ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Family ಗೆ ಸ್ವಾಗತ. ಈಗ ಮಳೆ ಸ್ವಲ್ಪ ಬಿಟ್ಟಿದೆ. ಕೋಳಿಗಳು ಕೂಡ ಭಾರಿ ಖುಷಿ, ಮೇಲೆ ಮರದಲ್ಲಿ ಕೂತ್ಕೊಂಡು ಆರಾಮವಾಗಿ ನೋಡ್ತಾ ಇದೆ. ಇದು ನಮ್ಮ ಮನೆಯ ಬ್ಯಾಕ್ ಸೈಡ್ನ ಸೀನರಿ, ಎಷ್ಟು ಸುಂದರವಾಗಿದೆ ಅಲ್ವಾ? ಮಳೆ ಚೆನ್ನಾಗಿ ಬಂದ ಕಾರಣ ಪರಿಸರವೇ ಹಚ್ಚ ಹಸಿರಾಗಿದೆ. ಈಗ ಮಳೆ ಸ್ವಲ್ಪ ಸ್ವಲ್ಪ ಬಿಟ್ಟು ಬರ್ತಾ ಇದೆ. ಇನ್ನು ಹೂವಿನ ಗಿಡಗಳೆಲ್ಲ ನೆಡಲಿಕ್ಕಿದೆ. ಈ ಕೋಳಿಗಳ ಉಪದ್ರವ ಆಗುದಿಲ್ಲ ಅಂತೇಳಿ ಮನೆಯೊಳಗೆ ತಂದು ಇಟ್ಟಿದ್ದೇನೆ ಗಿಡಗಳನ್ನು. ಇದರ ಬುಡದಲ್ಲೆಲ್ಲ ತುಂಬ ಮೊಳಕೆ ಬಂದಿದೆ. ಇದನ್ನೆಲ್ಲ ಬೇರೆ ಬೇರೆಯಾಗಿ ನೆಡಲಿಕ್ಕಿದೆ. ಇದು ಎರಡು ವರ್ಷದ ಮೊದಲು ತಂದು ಹಾಕಿದ ಕಲ್ಲುಗಳೆಲ್ಲ ಇದೆ ನೋಡಿ. ಅಂಗಳದಲ್ಲಿ ಏನಾದರೂ ವೆರೈಟಿಯಾಗಿ ಏನಾದರೂ ಡೆಕೋರೇಷನ್ ಮಾಡಬೇಕಂತ ಇದ್ದೇನೆ. ಆದ ಕಾರಣ ಕಲ್ಲುಗಳನ್ನೆಲ್ಲ ತಂದು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ನಮ್ಮ ಹಿತ್ತಲಲ್ಲಿ ಸುತ್ತಲೂ ಮರಗಳಿದ್ದ ಕಾರಣ ಹೂವಿನ ಗಿಡಗಳನ್ನು ನೆಡಲಿಕ್ಕೆ ಸರಿಯಾದ ಜಾಗವಿಲ್ಲ, ಎಲ್ಲ ಕಡೆ ನೆರಳು ಬೀಳ್ತಾ ಇದೆ. ನಮ್ಮ ಹಿತ್ತಲಲ್ಲೆಲ್ಲ ತುಂಬ ಮರಗಳಿದ್ದ ಕಾರಣ ಹೂವಿನ ಗಿಡಗಳನ್ನು ನೆಡಲಿಕ್ಕೆ ಸರಿ ಜಾಗವೇ ಇಲ್ಲ. ಎಲ್ಲಿ ಸ್ವಲ್ಪ ಬಿಸಿಲು ಬೀಳ್ತದೆ ಅಲ್ಲಿ ಗಿಡಗಳನ್ನು ನೆಡುವುದು. ಹಾಗೂ ಕೋಳಿಗಳ ಉಪದ್ರವದಲ್ಲಿ ಎಲ್ಲಿ ನೆಡಲಿಕ್ಕೂ ಆಗುವುದಿಲ್ಲ. ಇದು ಅಲೋವೆರಾದ ಗಿಡಗಳು ತುಂಬ ಮೊಳಕೆ ಬಂದಿದೆ, ಅದನ್ನೆಲ್ಲ ನೆಡಲಿಕ್ಕಿದೆ. ನಮ್ಮ ಹಲಸಿನ ಮರದಲ್ಲೆಲ್ಲ ಹಲಸಿನಕಾಯಿ ಲಾಸ್ಟಿಗೆ ಆಗಿದೆ. ಆದ ಕಾರಣ ಈಗ ಮಳೆ ಬಂದ ಕಾರಣ ಒಮ್ಮೆಲೆ ಹಣ್ಣಾಗ್ತದೆ. ಆದ ಕಾರಣ ಕೊನೆಗೆ ಉಳಿದ ನಾಲ್ಕು ಹಲಸಿನಕಾಯಿಯನ್ನು ಈ ರೀತಿ ಬಳ್ಳಿಯ ಮೂಲಕ ಕೆಳಗೆ ಇಳಿಸ್ತಾ ಇದ್ದಾರೆ. ಈ ರೀತಿ ಇಳಿಸಿದರೆ ಈ ಹಲಸಿನಕಾಯಿ ಜಜ್ಜಿ ಹೋಗುವುದಿಲ್ಲ, ಏನಾಗುವುದಿಲ್ಲ, ಒಳ್ಳೆ ಫ್ರೆಶ್ ಆಗಿರ್ತದೆ. ಇದನ್ನು ಎರಡು ಮೂರು ನಾಲ್ಕು ದಿವಸ ಇಟ್ಟರೆ ಅಲ್ಲೇ ಹಣ್ಣಾಗುವುದು. ಮರದ ತುದಿಯಲ್ಲೆಲ್ಲ ಹಲಸಿನಕಾಯಿ ಇದ್ದರೆ ಕೊಯ್ಲಿಕ್ಕೆ ಕೂಡ ತುಂಬ ಕಷ್ಟ. ಆದ ಕಾರಣ ಮರಕ್ಕೆ ಹತ್ತಿ ಈ ರೀತಿ ಇಳಿಸಿದ್ದು.
ಈ ಹಲಸಿನಕಾಯಿಯಿಂದ ಸ್ವಲ್ಪ ಚಿಪ್ಸನ್ನು ಮಾಡಿದೆವು. ಇದು ತುಂಬ ರುಚಿಯಾಗಿರ್ತದೆ. ಈ ಮಳೆಗಾಲದಲ್ಲಿ ಮಾಡಿಟ್ಟರೆ ಯಾವಾಗ ಬೇಕಾದರೂ ಅದನ್ನು ಉಪಯೋಗಿಸಬಹುದು. ತುಂಬ ಸಮಯದವರೆಗೆ ಹಾಳಾಗುವುದಿಲ್ಲ. ಮತ್ತು ಹಣ್ಣಾದ ಸೊಳ್ಳೆಯಿಂದ ನಾವು ಹಲಸಿನಕಾಯಿಯ ಗಟ್ಟಿಯನ್ನು ಮಾಡಿದ್ದೇವೆ. ಈ ಹಲಸಿನ ಹಣ್ಣು ಸಿಗುವ ಟೈಮಲ್ಲಿ ಇದನ್ನು ಮಾಡಬೇಕಷ್ಟೇ. ಅದಕ್ಕೆ ನಾನು ಸ್ವಲ್ಪ ಜೀರಿಗೆ, ಕಾಳುಮೆಣಸು, ತೆಂಗಿನಕಾಯಿ, ಏಲಕ್ಕಿ ಇಷ್ಟನ್ನೆಲ್ಲ ಹಾಕಿ ಮಾಡ್ತಾ ಇದ್ದೇನೆ. ನಾವು ಹಲಸಿನಕಾಯಿ ಗಟ್ಟಿಯನ್ನು ಬೆಳ್ತಿಗೆ ಅಕ್ಕಿಯಲ್ಲಿ ಮಾಡುವುದು. ನಾನು ಮೂರು ಗ್ಲಾಸು ಮೂರು ಪಾವು ಅಕ್ಕಿಯನ್ನು ಹಾಕಿ ಮಾಡಿದ್ದೇನೆ. ತೆಂಗಿನಕಾಯಿ ತುರಿಯನ್ನು ಕಡೆಯುವಾಗ ಹಾಕುವುದು. ನಂತರ ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿ ಆ ತುಂಡುಗಳನ್ನು ಕೊನೆಗೆ ಸೇರಿಸುವುದು. ಈ ಹಲಸಿನಕಾಯಿ ಗಟ್ಟಿಗೆ ಸಾಗುವಾನಿ ಮರದ ಎಲೆಗಳಿಂದ ಗಟ್ಟಿಯನ್ನು ಮಾಡಿದರೆ ಒಳ್ಳೆ ಕಲರ್ ಕೂಡ ಬರುವುದು, ತುಂಬ ಟೇಸ್ಟಾಗಿರ್ತದೆ ತಿನ್ನಲಿಕ್ಕೆ ಕೂಡ. ನಮ್ಮ ಈ ಹಲಸಿನ ಹಣ್ಣಿಗೆ ಬೆಲ್ಲ ಹಾಕುವ ಅಗತ್ಯ ಇಲ್ಲ, ಒಳ್ಳೆ ಸಿಹಿಯಾಗಿರ್ತದೆ. ಇಡ್ಲಿ ಪಾತ್ರೆಯಲ್ಲಿ ಇದನ್ನು ನಾವು ಬೇಯಿಸುವುದು. ಕೆಲವರು ಇದಕ್ಕೆ ಕಡುಬು ಅಂತ ಹೇಳ್ತಾರೆ, ನಾವು ಗಟ್ಟಿ ಅಂತ ಹೇಳ್ತೇವೆ ಇಲ್ಲಿ ನಮ್ಮೂರ ಭಾಷೆಯಲ್ಲಿ. ಇದನ್ನು ರಾತ್ರಿ ಮಾಡಿಟ್ಟಲ್ಲಿ ಬೆಳಿಗ್ಗೆ ತಣಿದಾಗ ತಿನ್ನಲು ತುಂಬ ರುಚಿಯಾಗಿರ್ತದೆ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಈ ಹಲಸಿನಕಾಯಿಯಿಂದ ಬೇರೆ ಬೇರೆ ಥರದ ತಿಂಡಿಗಳನ್ನು ನಿಮಗೆ ತಯಾರಿಸಬಹುದು. ನಾವು ಕೂಡ ತುಂಬ ಬಗೆಯ ತಿಂಡಿಗಳನ್ನು ಮಾಡಿದ್ದೇವೆ. ಹಲಸಿನಕಾಯಿ ಬೀಜದಿಂದ ಜ್ಯೂಸನ್ನು ಮಾಡಬಹುದು ಹಾಗೂ ಕಾಯಿ ಹೋಳಿಗೆಯನ್ನು ಮಾಡಬಹುದು. ಅದರಿಂದ ಹಲ್ವ ಮಾಡ್ತಾರೆ, ಜಾಮು ಮಾಡ್ತಾರೆ, ಇನ್ನೆಲ್ಲ ಬೇರೆ ಬೇರೆ ರೀತಿಯ ತಿಂಡಿಗಳನ್ನು ಮಾಡ್ತೇವೆ, ಗಾರಿಗೆಗಳನ್ನು ಮಾಡ್ತೇವೆ. ಅದು ಕೂಡ ತುಂಬ ರುಚಿಯಾಗ್ತದೆ ಎಣ್ಣೆಯಲ್ಲಿ ಬಿಟ್ಟರೆ. ಹಲಸಿನಕಾಯಿ ಗಟ್ಟಿ ರೆಡಿಯಾಗಿದೆ. ಎಲ್ಲರೂ ಒಟ್ಟಿಗೆ ಕೂತು ಚಾಯ್ ಕುಡಿಯುವಾಗ ಇಂಥ ತಿಂಡಿಗಳನ್ನು ಮಾಡಿ ಸವಿದಂದರೆ ಎಲ್ಲರಿಗೂ ತುಂಬ ಇಷ್ಟ ಅಲ್ವಾ? ಇಂಥ ಹಲಸಿನ ಸೀಸನ್ನಲ್ಲಿ ಇಂಥದ್ದೆಲ್ಲ ತಿಂಡಿ ಮಾಡಿದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಲ್ಲರೊಂದಿಗೆ ಒಟ್ಟಿಗೆ ಕೂತು ಈ ಮಳೆ ಬರುವಾಗ ಚಾದೊಂದಿಗೆ ಇಂಥ ತಿಂಡಿಗಳನ್ನೆಲ್ಲ ತಿನ್ನಲಿಕ್ಕೆ ತುಂಬ ಖುಷಿ ಅಲ್ವಾ?
ತುಂಬ ಸಿಹಿಯಾಗಿದೆ ಹಲಸಿನ ಗಟ್ಟಿ. ಈ ಹಲಸಿನ ಗಟ್ಟಿಯನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಹಲಸಿನ ಎಲೆಯಲ್ಲಿ ಅದರ ಕಡುಬು ಮಾಡ್ತಾರೆ. ನಿನ್ನೆ ಮಾರ್ಕೆಟಿಂದ ಎರಡು ದೊಡ್ಡ ದೊಡ್ಡ ಮೀನುಗಳನ್ನು ತಗೊಂಡು ಬಂದಿದ್ದಾರೆ. ಒಂದು ನಟ್ಟರ್ ಫಿಶ್ ಮತ್ತೊಂದು ರೋಹು ಫಿಶ್ ಅಂತೇಳಿ. ಇದು ಸಾಕುವ ಮೀನು, ತುಂಬ ರುಚಿಯಾಗಿತ್ತು. ನಟ್ಟರ್ ಫಿಶ್ಗಿಂತಲೂ ಇನ್ನೊಂದು ರೋಹು ಫಿಶ್ ಇದೆಯಲ್ಲ, ಅದರ ಅದು ತುಂಬ ಟೇಸ್ಟಾಗಿತ್ತು. ಅದನ್ನು ನಾವು ಫ್ರೈ ಮಾಡ್ತಾ ಇದ್ದೇವೆ. ರೋಹು ಫಿಶ್ ಮೊದಲ ಟೈಮಲ್ಲಿ ನಾವು ಮಾಡೋದು. ಇದು ಫ್ರೈ ಮಾಡಿ ಮಾಡಲಿಕ್ಕೆ ಒಳ್ಳೆಯದು, ಸಾರು ಮಾಡಿದರೆ ಅಷ್ಟು ಒಳ್ಳೆಯದಿರಲಿಕ್ಕಿಲ್ಲ. ಫ್ರೈ ಮಾಡಿ ತುಂಬ ಟೇಸ್ಟಾಗಿದೆ. ಮನೆಯಲ್ಲಿದ್ದ ಪೌಡರನ್ನೆಲ್ಲ ಸೇರಿಸಿ ಇದನ್ನು ಫ್ರೈ ಮಾಡಿದ್ದೇವೆ. ನಾನು ಮನೆಯಲ್ಲೇ ತಯಾರಿಸಿಟ್ಟಿದ್ದೇನೆ ಬೇಕಾದ ಪೌಡರನ್ನೆಲ್ಲ. ಗಾಂಧಾರಿ ಮೆಣಸು ಮತ್ತು ಊರ ಮೆಣಸೆಲ್ಲ ಸೇರಿಸಿ ಪೌಡರ್ ಮಾಡಿಟ್ಟಿದ್ದೇನೆ. ಮತ್ತು ಸ್ವಲ್ಪ ಬಫತ್ ಪೌಡರ್, ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಮತ್ತು ಸ್ವಲ್ಪ ಬ ಕಬಾಬ್ ಪೌಡರ್, ಮತ್ತು ಪೆಪ್ಪರ್ ಪೌಡರ್ ಎಲ್ಲವನ್ನು ಸೇರಿಸಿ ಅದಕ್ಕೆ ಸ್ವಲ್ಪ ಲಿಂಬೆ ರಸವನ್ನು ಸೇರಿಸಿ ಒಳ್ಳೆ ಮಸಾಲವನ್ನು ರೆಡಿ ಮಾಡುವುದು. ಒಬ್ಬ ಮೀನು ಯಾವಾಗ ಕಟ್ ಮಾಡಿ ಹಾಕ್ತೇನೆ ಅಂತೇಳಿ ಕಾಯ್ತಾ ಇದ್ದಾನೆ. ಮನೆಯಲ್ಲೇ ತಯಾರಿಸಿದ chilli powder, coriander powder, pepper powder, kebab powder, ginger garlic paste ಹಾಗೆ ಸ್ವಲ್ಪ ಟರ್ಮರಿಕ್ ಪೌಡರ್ ಎಲ್ಲವನ್ನು ಸೇರಿಸಿ ಮಸಾಲೆ ರೆಡಿ ಮಾಡಿದ್ದೇನೆ. ಈ ರೀತಿ ಸ್ಲೈಸ್ ಮಾಡಿದಂತಹ ಪೀಸ್ಗಳನ್ನೆಲ್ಲ ಮಸಾಲೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹದಿನೈದು ನಿಮಿಷಗಳ ಕಾಲ ಇಟ್ಟು ನಂತರ ಚೆನ್ನಾಗಿ ಫ್ರೈ ಮಾಡಿದ್ದೇವೆ. ಎರಡು ಮೀನಿಗೂ ಇದೇ ರೀತಿಯ ಮಸಾಲನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿದೆ. ಒಳ್ಳೆ ಟೇಸ್ಟಿಯಾಗಿತ್ತು ಮೀನು ಕೂಡ. ಸ್ವಲ್ಪ ಮರುವಾಯನ್ನು ಕೂಡ ತಗೊಂಡು ಬಂದಿದ್ದಾರೆ. ಇದರ ರೆಸಿಪಿಯನ್ನು ಮುಂದಿನ ವಿಡಿಯೋಗಳಲ್ಲಿ ಹಾಕ್ತೇನೆ. ಈಗ ತುಂಬ ಮರುವಾಯಿ ಸಿಗ್ತಾ ಇದೆ. ಯಾವ ರೀತಿಯಲ್ಲಿ ಕೂಡ ಇದನ್ನು ಈಗ ಯಾವ ಸ್ಪೆಷಲ್ ಮಸಾಲವನ್ನು ಹಾಕಿ ಕೂಡ ಮಾಡ್ಬೋದು.
ಈ ಮರುವಾಯಿ, ಏಡಿ, ಸಿಗಡಿ ಇಂಥ ಮೀನುಗಳನ್ನೆಲ್ಲ ಈ ಟೈಮಲ್ಲಿ ತಿಂದರೆ ತುಂಬ ಒಳ್ಳೆಯದು. ಅದರಲ್ಲಿ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇದ್ದ ಕಾರಣ ಅದನ್ನು ಆದಷ್ಟು ಸೇವಿಸಿದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸ್ವಲ್ಪ ತುಪ್ಪ ಮಾಡಬೇಕಂತ ಇದ್ದೇನೆ. ಮೊದಲನೇ ಬೆಣ್ಣೆನೆಲ್ಲ ರೆಡಿ ಮಾಡಿಟ್ಟಿದ್ದೇನೆ. ಇದರಿಂದ ಈಗ ತುಪ್ಪ ಮಾಡ್ತಾ ಇದ್ದೇನೆ. ಈ ಬೆಣ್ಣೆನೆಲ್ಲ ನಾಲ್ಕೈದು ಸಲ ಚೆನ್ನಾಗಿ ತೊಳೆದು ಒಳ್ಳೆ ಕ್ಲೀನ್ ಆದ ನಂತರ ಅದನ್ನು ಚೆನ್ನಾಗಿ ಬಿಸಿ ಮಾಡೋದು. ಬೆಣ್ಣೆ ಬಿಸಿ ಮಾಡುವಾಗ, ತುಪ್ಪವನ್ನು ಮಾಡುವಾಗ ನಾನು ಅರಶಿನ ಎಲೆಯನ್ನು ಹಾಕುವುದು. ನನಗೆ ಈ ಸಲ ಸಿಗಲಿಲ್ಲ, ಎಲ್ಲಿ ಮೊಳಕೆ ಬರಲಿಲ್ಲ, ಆದ ಕಾರಣ ನಾನು ಹಾಕಲಿಲ್ಲ. ಬರೀ ಈ ಬೆಣ್ಣೆಯನ್ನು ಮಾತ್ರ. ಕೆಲವರು ಅರಶಿನ ಎಲೆ, ಕೆಲವರು ವೀಳ್ಯದೆಲೆಯನ್ನೆಲ್ಲ ಹಾಕ್ತಾರೆ. ದೇಹಕ್ಕೆ ತಂಪು ಜಾಸ್ತಿ ಆಗುವವರಿಗೆ, ಕೆಲವರಿಗೆ ತುಪ್ಪ ದೇಹಕ್ಕೆ ತುಂಬ ತಂಪಾಗ್ತದೆ, ಅಂಥವರಿಗೆ ಈ ವೀಳ್ಯದೆಲೆಯನ್ನೆಲ್ಲ ಹಾಕ್ತಾರೆ. ನಾವು ಹಾಲಿನ ಡಿಪ್ಪದಿಂದ ಹಾಲನ್ನು ತರುವುದು, ಅದರಲ್ಲಿ ಒಳ್ಳೆ ಬೆಣ್ಣೆ ಸಿಗ್ತದೆ. ಅದರಿಂದ ನಾವು ಮನೆಗೆ ಬೇಕಾದ ತುಪ್ಪವನ್ನು ಮಾಡ್ತೇವೆ. ಕೆಲವರು ಕೇಳ್ತಾರೆ, ಅಂಥವರಿಗೆ ಸೇಲ್ ಕೂಡ ಮಾಡಿದ್ದೇವೆ. ಮನೆಯಲ್ಲಿ ಉಳಿದಿಲ್ಲ, ಮಾಡಿದ ಹಾಗೆ ಯಾರಾದರೂ ಕೇಳ್ತಾರೆ. ಮನೆಯಲ್ಲೇ ತಯಾರಿಸಿದ ಒಳ್ಳೆಯ ತುಪ್ಪ ಆದ ಕಾರಣ ಯಾರು ಕೊಂಡೋಗ್ತಾರೆ. ಇದನ್ನೆಲ್ಲ ಯಾರಿಗೆ ಕೂಡ ಮನೆಯಲ್ಲೇ ತಯಾರಿಸಬಹುದು. ಸ್ವಲ್ಪ ಸ್ವಲ್ಪವೇ ಬೆಣ್ಣೆಯನ್ನಿಟ್ಟು ವಾರಕ್ಕೊಮ್ಮೆ, ಎರಡು ವಾರಕ್ಕೊಮ್ಮೆ ಅದನ್ನು ತೆಗೆದು ಬಿಸಿ ಮಾಡಿದರೆ ಒಳ್ಳೆಯ ತುಪ್ಪ ರೆಡಿಯಾಗುವುದು. ನಾವು ಮನೆಯಲ್ಲಿ ಯಾವಾಗಲೂ ತುಪ್ಪವನ್ನು ತಪ್ಪಿಸುವುದಿಲ್ಲ. ಇದಿದ್ರೆ ಯಾವಾಗ ತಿಂಡಿಯನ್ನು ಬೇಕಾದರೂ ನಮಗೆ ಮನೆಯಲ್ಲೇ ತಯಾರಿಸಬಹುದು. ಎರಡು ವರ್ಷದ ಮೊದಲು ನಮ್ಮ ಹಿತ್ತಲಲ್ಲಿ ತುಂಬ ಅನಾನಸು ಗಿಡಗಳನ್ನು ನೆಟ್ಟಿದ್ದಾರೆ ಮಕ್ಕಳು. ಅದರಲ್ಲಿ ಈ ಸಲ ತುಂಬ ಅನಾನಸು ಸಿಕ್ಕಿದೆ ನಮಗೆ. ಅದರಿಂದ ವೆರೈಟಿಯಾದ ಇನ್ನೆಲ್ಲ ತಿಂಡಿಗಳನ್ನು ನಾವು ಮಾಡಿದ್ದೇವೆ. ಜಾಮುಗಳನ್ನು ಕೂಡ ಮಾಡಿದ್ದೇನೆ. ಮ್ಯಾಂಗೋ ಜಾಮ್, ಪೈನಾಪಲ್ ಜಾಮನ್ನೆಲ್ಲ ಮಾಡಿದ್ದೇವೆ. ಈ ಪೈನಾಪಲ್ನ ಜಾಮನ್ನು ಮಾಡುವ ರೆಸಿಪಿಯನ್ನು ಮುಂದಿನ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೇವೆ. ನಮ್ಮ ಇಂದಿನ ಸಿಂಪಲ್ ಆದ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.